Darshan ಮತ್ತು ಸುಮಲತಾ ನಡುವೆ ತಾಯಿ ಮಗನ ಬಾಂಧವ್ಯ ಇತ್ತು. ಈ ಸಂಬಂಧ ಈಗ ಹಳಸಿದ್ಯಾ ಎನ್ನುವ ಚರ್ಚೆ ಶುರುವಾಗಿದೆ. ಆ ಚರ್ಚೆಗೆ ಕಾರಣವಾಗಿರೋದೇ ದರ್ಶನ್ ಇಟ್ಟಿರುವ ಅದೊಂದು ಹೆಜ್ಜೆ.
ಇದು ನನಗೆ ನಗ್ಬೇಕಾ ಬೇಜಾರಾಗ್ಬೇಕಾ ಅಂತ ಗೊತ್ತಾಗ್ತಿಲ್ಲ. ನನ್ನ ಫಾಲೋ ಮಾಡ್ತಿದ್ದಾರೆ, ಯಾರು ಅನ್ಫಾಲೋ ಮಾಡ್ತಿದ್ದಾರೆ ಅನ್ನೋದು ನನ್ನ ಗಮನದಲ್ಲೇ ಇಟ್ಕೊಳ್ಳಲ್ಲ.
ಕೆಲವೊಂದು ಕಾರಣಗಳಿರುತ್ತೆ, ಸೊ ಹಾಗಾಗಿ ಅವರು ಅದನ್ನ ಪೋಸ್ಟ್ ಮಾಡಿರ್ಬೋದು.
ತಾಯಿ ಮಗನ ಸಂಬಂಧ, ಅಮ್ಮ ಮಕ್ಕಳ ಬಾಂಧವ್ಯ. ಸುಮಲತಾ ಅವರನ್ನ ಮದರ್ ಇಂಡಿಯಾ ಅಂತಾನೆ ಅಪ್ಪಿಕೊಂಡವರು ನಟ ದರ್ಶನ್. ಹೀಗೆ ಮದರ್ ಇಂಡಿಯಾ ಹಾಗೂ ದಾಸನ ನಡುವೆ ಅದೇನಾಯ್ತೋ ಏನೋ, ಇದ್ದಕ್ಕಿದ್ದಂತೆ ಸಾಮಾಜಿಕ ಜಾಲತಾಣದಲ್ಲಿ ಸುಮಲತಾ ಅವರನ್ನ ದರ್ಶನ್ ಅನ್ಫಾಲೋ ಮಾಡಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಸುಮಲತಾರನ್ನ ಅನ್ಫಾಲೋ ಮಾಡಿದ ದರ್ಶನ್. ಬೆಸ್ಟ್ ಆಕ್ಟಿಂಗ್ ಗೂಬೆ ಸುಮಲತಾ ಮಾರ್ಮಿಕ ಪೋಸ್ಟ್. ಅದು ಮನೆಯ ಕಾರ್ಯಕ್ರಮನೇ ಆಗಿರ್ಲಿ, ಚುನಾವಣಾ ಪ್ರಚಾರವೇ ಇರಲಿ, ಸುಮಲತಾ ಬೆನ್ನಿಗೆ ನಿಲ್ತಾ ಇದ್ದವರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಸುಮಲತಾ ಅವರನ್ನ ಮದರ್ ಇಂಡಿಯಾ ಅಂತಾನೆ ಕರೀತಿದ್ದ ದಾಸ ಇದ್ದಕ್ಕಿದ್ದಂತೆ ನಿನ್ನೆ ಹೊಸದೊಂದು ಹೆಜ್ಜೆ ಇಟ್ಟಿದ್ದಾರೆ. ಅದೇ ಹೆಜ್ಜೆ ಈಗ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಕೋಟ್ಯಂತರ ಅಭಿಮಾನಿಗಳು ದರ್ಶನ್ರನ್ನ ಫಾಲೋ ಮಾಡ್ತಾರೆ. ಆದ್ರೆ ದರ್ಶನ್ ಮಾತ್ರ ಕೇವಲ ಆರೇ ಆರು ಜನರನ್ನ ಫಾಲೋ ಮಾಡ್ತಿದ್ರು. ಅದರಲ್ಲಿ ಸುಮಲತಾ, ಅಭಿಷೇಕ್ ಅಂಬರೀಷ್, ಅಭಿಪತ್ನಿ ಅವಿವಾ, ತಮ್ಮ ಪುತ್ರ ವಿನೀಶ್, ಡಿ ಕಂಪನಿ ಹಾಗೂ ಸಹೋದರ ದಿನಕರ್ ತೂಗುದೀಪ್ ಇದ್ರು. ಆದ್ರೀಗ ದರ್ಶನ್ ಪುತ್ರ ವಿನೀಶ್ ಸೇರಿದಂತೆ ಸುಮಲತಾ, ಅಭಿಷೇಕ್, ಅವಿವಾ ಸೇರಿ ಎಲ್ಲರನ್ನೂ ಅನ್ಫಾಲೋ ಮಾಡಿದ್ದಾರೆ. ಅದರಲ್ಲೂ ಅಂಬರೀಷ್ ಕುಟುಂಬದ ಮೂವರನ್ನ ಅನ್ಫಾಲೋ ಮಾಡಿರೋದೇ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಇಬ್ಬರ ನಡುವಿನ ತಾಯಿ ಮಗನ ಸಂಬಂಧ ಹಳಸಿ ಹೋಯ್ತಾ? ದರ್ಶನ್ ಜೈಲ್ನಲ್ಲಿದ್ದಾಗ ಸುಮಲತಾ ಭೇಟಿಯಾಗದಿರೋದೇ ಇದಕ್ಕೆ ಕಾರಣವಾಯ್ತಾ ಅನ್ನೋ ಚರ್ಚೆ ಶುರುವಾಗಿತ್ತು. ಸುಮಲತಾ ಎರಡು ಪೋಸ್ಟ್, ಹತ್ತಾರು ಚರ್ಚೆ. ಯಾವಾಗ ಸುಮಲತಾರನ್ನ ದರ್ಶನ್ ಅನ್ಫಾಲೋ ಮಾಡಿರೋದು ದೊಡ್ಡ ಚರ್ಚೆಗೆ ಕಾರಣವಾಯ್ತೋ, ಸುಮಲತಾ ಕೂಡ ಇನ್ಸ್ಟಾಗ್ರಾಂನಲ್ಲೇ ಎರಡು ಪೋಸ್ಟ್ ಮಾಡಿದ್ದು ಕೂಡ ಚರ್ಚೆಗೆ ಕಾರಣವಾಗಿದೆ. ಸುಮಲತಾ ಅವರ ಬರಹಗಳೇನು ಅನ್ನೋದನ್ನೇ ತೋರಿಸ್ತೀವಿ ನೋಡಿ.
ಬೆಸ್ಟ್ ಆಕ್ಟಿಂಗ್ ಆಸ್ಕರ್ ಅವಾರ್ಡ್ ಯಾರಿಗೆ ಹೋಗುತ್ತೆ ಅಂದ್ರೆ ಯಾರು ಸತ್ಯವನ್ನ ತಿರುಚ್ತಾರೋ ಅವ್ರಿಗೆ ಹೋಗುತ್ತೆ. ತಮ್ಮವರ ತಪ್ಪಿಟ್ಕೊಂಡು ಬೇರೆಯವರಿಗೆ ನೋವು ಮಾಡೋದು, ಬೇರೆಯವರ ಮೇಲೆ ಗೂಬೆ ಕೂರಿಸಿ ಹೀರೋ ರೀತಿ ಬಿಂಬಿಸ್ಕೊಳ್ಳೋದು.
ದರ್ಶನ್ ಅನ್ಫಾಲೋ ಬಳಿಕ ಶುರುವಾಗಿದ್ದ ಚರ್ಚೆ ಸುಮಲತಾ ಇನ್ಸ್ಟಾ ಪೋಸ್ಟ್ ಬಳಿಕ ಮತ್ತೊಂದು ತಿರುವು ಪಡೆದುಕೊಂಡಿತು. ಪೋಸ್ಟ್ ಮೂಲಕವೇ ಸುಮಲತಾ ತಿರುಗೇಟು ಕೊಟ್ರ ಅಂತ ಜನ ಮಾತಾಡ್ತಿದ್ರು. ಈ ವೇಳೆ ಟಿವಿ ನೈನ್ ಮೂಲಕ ಸುಮಲತಾ ಸ್ಪಷ್ಟನೆ ನೀಡಿದ್ರು. ನನ್ನ ಕೊನೆ ಉಸಿರಿರೋವರೆಗೂ ದರ್ಶನ್ ನನ್ನ ಮಗನೇ. ಟಿವಿ ನೈನ್ ಜೊತೆ ಮಾತನಾಡಿದ ಮಾಜಿ ಸಂಸದೆ ಸುಮಲತಾ, ಕೊನೆ ಉಸಿರಿರೋವರೆಗೂ ದರ್ಶನ್ ತಮ್ಮ ಮಗನೇ ಅಂದಿದ್ದಾರೆ.
ತಾಯಿ ಮಗನ ಸಂಬಂಧ ಇಂಥ ಒಂದು ಸಣ್ಣ ಸಣ್ಣ ವಿಷಯಕ್ಕೆ ಹಾಳಾಗುವಂತ ಸಂಬಂಧನ ಅದು. ಸೋಷಿಯಲ್ ಮೀಡಿಯಾ ಪೋಸ್ಟ್, ಸೋಷಿಯಲ್ ಮೀಡಿಯಾಲಿ ಒಬ್ರು ಫಾಲೋ ಮಾಡ್ತಾರೋ ಅನ್ಫಾಲೋ ಮಾಡ್ತಾರೋ ಇದರ ಮೇಲೆ ಬೇಸ್ ಆಗಿರುತ್ತಾ? ಒಂದು ಕುಟುಂಬದಲ್ಲಿ ಒಂದು ತಾಯಿ ಮಗ ಅಂದ್ರೆ ಅದರ ಅರ್ಥನೇ ಬೇರೆ. ನಾನು ಹಿಂದೆನೂ ಹೇಳಿದ್ದೆ, Darshan whatever it is, ಏನೇ ಆಗ್ಲಿ, ಮೊದ್ಲಿ ಮೊದ್ಲು ಯಾವ ರೀತಿ ದರ್ಶನ್ ಬಗ್ಗೆ ನನ್ನ ಒಂದು ಆ, ಅನಿಸಿಕೆ, ಅಭಿಪ್ರಾಯ, ನನ್ನ ಒಂದು ಅಭಿಮಾನ, ಪ್ರೀತಿ ಏನಿದೆಯೋ ಆಸ್ ಅ ಸನ್ ನಾನು ಯಾವತ್ತೂ ನೋಡಿರೋದು ದರ್ಶನ್ನ, ಅದು ಇವತ್ತಿಗೂ ಅಷ್ಟೇ. ನಾನು ಇರೋ ಕೊನೆ ಉಸಿರುವರೆಗೂನು ದರ್ಶನ್ ನನಗೆ ಮಗನೇ.
ಅದೇನೇ ಇರಲಿ, ಮದರ್ ಇಂಡಿಯಾ ಹಾಗೂ ದರ್ಶನ್ ನಡುವಿನ ಅನ್ಫಾಲೋ ವಿಷಯ ಮಾತ್ರ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಮಾಲ್ತೇಶ್ ಜಗೀನ್ ಮಂಗಳ ಜೊತೆ ರಾಮ್, ಟಿವಿ ನೈನ್, ಮೈಸೂರು.